ಇದ್ದೀರಾ serialstarskannada YouTube channel. ನೀವು ನೋಡ್ತಾ ಇದ್ದೀರಾ ಶ್ರಾವಣಿ ಮುಂದೆ ಕಲ್ಯಾಣ್ ಮತ್ತು ಮಮತಾ ಅವರು ಕಾಲಿಗೆ ಬೀಳ್ತಾ ಇದ್ದಾರೆ. ಯಾಕೆ ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ಶ್ರಾವಣಿ ಮುಂದೆ ಇವರಿಬ್ಬರು ಯಾಕೆ ಕಾಲಿಗೆ ಬೀಳ್ತಾರೆ ನೋಡಿ. ಮಮತಾ ಅವರು ಕಾಲಿಗೆ ಬೀಳ್ತಿದ್ದಾರೆ, ಕಲ್ಯಾಣ್ ಅವರು ಕಾಲಿಗೆ ಬೀಳ್ತಾ ಇದ್ದಾರೆ. ಯಾಕಿರ್ಬೋದು ಯೋಚನೆ ಮಾಡ್ತಾ ಇದ್ದೀರಾ? ಅದ್ರ ಕತೆ ಡೀಟೇಲ್ಸ್ನ ಹೇಳ್ತೀನಿ ನಾನು. ಮನೆಯಲ್ಲಿ ಸಂಯುಕ್ತ ಅವರು ನನಗೆ ಹುಷಾರಿಲ್ಲ, ಚೆಸ್ಟ್ ಪೇಯ್ನು ಅಂತ ಹೇಳಿದ್ದಾರೆ. ಮನೇಲಿರೋರೆಲ್ಲ ತುಂಬ ಟೆನ್ಷನ್ ತಗೊಂಡಿದ್ದಾರೆ. ಅಭಿನೂ ಬಂದಿದ್ದಾರೆ, ಅಭಿನೂ ಟೆನ್ಷನ್ ತಗೊಂಡಿದ್ದಾರೆ. ವಿಕ್ಕಿ ಅಂತೂ ತುಂಬ ಗಾಬರಿ ತಗೊಂಡಿದ್ದಾನೆ, ಅಮ್ಮಗೆ ಮತ್ತೆ ಎದೆ ನೋವು ಶುರುವಾಯಿತು ಅಂತ. ಅದೇನು ಅಂದರೆ ಅದು ಸಂಯುಕ್ತ ಅವ್ರದ್ದು ನಾಟಕ. ಯಾವಾಗಲೂ ಸಂಯುಕ್ತ ನನಗೆ ಹುಷಾರಿಲ್ಲ ಅಂತ ಹೇಳಿ ಅಭಿನ ಯಾಮಾರಿಸ್ತಾ ಇರ್ತಾರೆ. ಅಂದರೆ ಅತ್ತೆಗೆ ಇಷ್ಟೊಂದು ವರ್ಕ್ ಪ್ರೆಷರ್ ಇದೆ, ಅದಕ್ಕೋಸ್ಕರ ಅವ್ರಿಗೆ ಚೆಸ್ಟ್ ಪೇಯ್ನ್ ಬಂದಿದೆ, ಹುಷಾರಿಲ್ಲ, ಯಾವಾಗಲೂ ಟ್ರೀಟ್ಮೆಂಟ್ ತಗೊತಾ ಇರ್ತಾರೆ, ಮಾತ್ರೆಗಳು ತಗೋತಾ ಇರ್ತಾರೆ ಅಂತ ಅದೊಂದು ಟ್ರೆಂಡ್ ಸೃಷ್ಟಿ ಮಾಡಿದ್ದಾರೆ ಮನೆಯಲ್ಲಿ. ಸೊ ಅದಕ್ಕೆ ತಕ್ಕಂತೆ ಕಲ್ಯಾಣು ಸಹ ಮಾತ್ರೆಗಳನ್ನ ತಂದು ಕೊಡ್ತಾ ಇರೋ ಥರ ಡ್ರಾಮಾಗಳು ಮಾಡ್ತಾ ಇರ್ತಾರೆ. ಅದೆಲ್ಲರಿಗೂ ಗೊತ್ತಾಗಿರುತ್ತೆ. ಈ ವಿಷಯ ಶ್ರಾವಣಿಗೆ ಪಕ್ಕ ಗೊತ್ತು. ಇದು ಅಭಿ ಮುಂದೆ ಇವರು ಡ್ರಾಮಾ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು. ಅವ್ರಿಗೆ ಯಾವುದೇ ರೀತಿ ಕಾಯಿಲೆ ಇಲ್ಲ, ಅವರು ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅನ್ನೋದು ಗೊತ್ತು. ಸೊ ಇವ್ರನ್ನ ತಗ್ಲಾಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಶ್ರಾವಣಿ ಈ ಸಲ ಒಂದು ಪ್ಲ್ಯಾನ್ ಮಾಡ್ತಾರೆ. ಇದು ಹೀಗೆ ಬಿಟ್ಟರೆ ಮತ್ತೆ ಸಿಂಪತಿ ಕ್ರಿಯೇಟ್ ಮಾಡೋಕ್ಕೋಸ್ಕರ ಅಭಿ ಮುಂದೆ ಇವರು ಡ್ರಾಮಾ ಶುರು ಮಾಡ್ತಾರೆ ಅನ್ನೋದು ಗೊತ್ತು. ಸೊ ಅದಕ್ಕೋಸ್ಕರ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಸೊ ನಾರ್ಮಲಿ ಬರೋ ಡಾಕ್ಟ್ರು ಯಾವಾಗಲೂ ಬರ್ತಾ ಇರ್ತಾರೆ, ಬರೀ ಟ್ಯಾಬ್ಲೆಟು ಈ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಹೋದರೆ ಇದು ಮುಗಿಯಲ್ಲ. ಸೊ ತುಂಬ ವರ್ಷಗಳಿಂದ ಈ ಥರ ಮಾಡ್ಕೊಂಬಂದಿದ್ದಾರೆ, ಆದ್ರೂ ವಾಸಿ ಆಗಿಲ್ಲ ಅಂದರೆ ಅದು ಸರಿಯಾಗಿ ಟ್ರೀಟ್ಮೆಂಟ್ ವರ್ಕ್ ಆಗಿಲ್ಲ. ಸೊ ನಮ್ಮ ದೊಡ್ಡಮ್ಮಂಗೂ ಹೀಗೆ ಆಗ್ತಾಯಿತ್ತು. ನನಗೆ ಗೊತ್ತಿರೋ ಡಾಕ್ಟ್ರು ಒಬ್ಬರು ಇದ್ದಾರೆ, ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಂಡಾಗ ನಮ್ಮ ದೊಡ್ಡಮ್ಮ ಹುಷಾರಾದರು. ಸಂಯುಕ್ತಮ್ಮನೂ ನಾವು ಅಲ್ಲಿಗೆ ಕರ್ಕೊಂಡು ಹೋಗೋಣ, ಬೇಗ ಹುಷಾರಾಗ್ತಾರೆ ಅಂತ ಹೇಳಿ ತನಗೆ ಗೊತ್ತಿರೋ ಒಬ್ಬ ಡಾಕ್ಟ್ರ್ ಹತ್ರ ಕರ್ಕೊಂಬರ್ತಾರೆ. ಹೇಗಿದ್ರೂ ಶ್ರಾವಣಿಗೆ ಪರಿಚಯ ಇರೋ ಡಾಕ್ಟ್ರ್ ಅಲ್ವಾ, ಸೊ ಶ್ರಾವಣಿ ಹೇಳ್ದಂಗೆ ಕೇಳ್ತಾರೆ. ಡಾಕ್ಟ್ರ್ ಹೇಳ್ತಾರೆ, ಇವ್ರು ಚೆಕ್ ಮಾಡಿ ಇವ್ರಿಗೆ ಆಪ್ರೇಷನ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಬಿಡ್ತಾರೆ.
ಡಿಸೈಡ್ ಮಾಡಿದಾಗ ಆಪ್ರೇಷನ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದು ಇವ್ರಿಗಿಬ್ರಿಗೂ ಗೊತ್ತಾದಾಗ ಸಂಯುಕ್ತ ಅವರು ಅಲ್ಲಿ ಡಾಕ್ಟ್ರ್ ಹತ್ರ ತುಂಬ ಕೇಳ್ಕೊತಾರೆ, ಇಲ್ಲ ನನಗೇನೂ ಆಗಿಲ್ಲ ಅಂತ. ಇಲ್ಲ ನೀವು ಈ ಥರ ಎಲ್ಲ ಮಾಡ್ತಾ ಇರಬಾರ್ದು, ಆಪ್ರೇಷನ್ ಅನ್ನೋ ಭಯಕ್ಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಆಪ್ರೇಷನ್ಗೆ ರೆಡಿ ಮಾಡ್ಕೋತಾರೆ. ಇತ್ತ ಕಲ್ಯಾಣ್ ಮತ್ತು ಮಮತಾಗೆ ತುಂಬ ಭಯ ಶುರುವಾಗುತ್ತೆ. ಇವಳು ಪಕ್ಕ ಪ್ಲ್ಯಾನ್ ಮಾಡೇ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿರೋದು, ಏನನ್ನ ಮಾಡಿ ಆಪ್ರೇಷನ್ ಮಾಡಿಸ್ಬಿಡ್ತಾಳೆ, ಇದು ಬಿಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಶ್ರಾವಣಿ ಹತ್ರ ಬರ್ತಾ ಇದ್ದಾರೆ. ಶ್ರಾವಣಿ ಹತ್ರ ಬಂದು ಹೇಳ್ತಾರೆ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡು, ನಿನ್ಗೆ ಗೊತ್ತು ಅಕ್ಕಂಗೇನೂ ಆಗಿಲ್ಲ ಅಂತ ಹೇಳಿದಾಗ ಈ ವಿಷಯ ನನಗೆ ಮುಂಚೆನೇ ಗೊತ್ತು ಅಂತ ಹೇಳ್ತಾರೆ. ಸೊ ಇದೆಲ್ಲ ಶ್ರಾವಣಿ ಮಾಡಿರೋ ಪ್ರಿಪ್ಲ್ಯಾಂಡ್. ಸೊ ಇವರಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದಕ್ಕೋಸ್ಕರ ಇದೆಲ್ಲ ಪ್ಲ್ಯಾನ್ ಮಾಡಿರ್ತಾರೆ. ನೋಡಿ ಮತ್ತೊಮ್ಮೆ ನೋಡಿ, ಇಲ್ಲಿ ವಿಕ್ಕಿ ಬಂದು ಅಭಿ ಮತ್ತು ಶ್ರಾವಣಿಯವ್ರ ಹತ್ರ ಶ್ರಾವಣಿಯವ್ರನ್ನ ಹೊಗಳುತ್ತಾನೆ. ಶ್ರಾವಣಿಯವರೇ, ನಿಮ್ಮನ್ನು ತುಂಬ ನಾನು ಕೆಟ್ಟವರು ಅಂತ ತಿಳ್ಕೊಂಡಿದ್ದೆ, ಆದರೆ ನೀವು ತುಂಬ ಒಳ್ಳೆಯವರು. ನಮ್ಮ ಮಾಮನ ಆರೋಗ್ಯನ ಮನೇಲಿರೋರು ಯಾರೂ ಒಂದು ಪರಿಗಣನೆಗೆ ತಗೊಳ್ಳಿಲ್ಲ. ನಮ್ಮ ಚಿಕ್ಕಿನೂ ಅಷ್ಟೇ, ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಅವ್ರಿಗೆ ಹುಷಾರು ಮಾಡಬೇಕು ಅಂತ ಅಂದ್ಕೊಳ್ಳಿಲ್ಲ. ಆದರೆ ನೀವು ನಮ್ಮ ಮಾಮ ಬಗ್ಗೆ ಅಷ್ಟು ಕೇರ್ ಮಾಡ್ತೀರಾ, ಕಾಳಜಿ ತಗೊಂಡಿದ್ದೀರಾ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತೇಳಿ ಆಸ್ಪತ್ರೆಗೆ ಕರ್ಕೊಂಬಂದಿದ್ದೀರಾ ಅಂತ ಹೇಳಿ ವಿಕ್ಕಿ ಶ್ರಾವಣಿಯವ್ರನ್ನ ತುಂಬ ಹೊಗಳುತ್ತಾನೆ. ನೀವು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ಅಭಿ, ಶ್ರಾವಣಿ, ವಿಕ್ಕಿ ಅನ್ನೋ ಇನ್ನು ಮತ್ತೊಂದು ಬ್ಲ್ಯಾಕ್ನಲ್ಲಿ ಮಮತಾ ಇದ್ದಾರೆ, ಕಲ್ಯಾಣ್ ಇದ್ದಾರೆ. ವಿಕ್ಕಿ ಶ್ರಾವಣಿನ ಹೊಗಳಬೇಕಾದ್ರೆ ಮಮತಾ ದೂರದಿಂದ ಹೇಳ್ತಾ ಇದ್ದಾರೆ, ನೋಡು ಬಾವಾ, ವಿಕ್ಕಿ ನಮ್ಮನ್ನ ಹೊಗಳೋದು ಬಿಟ್ಟು ಶ್ರಾವಣಿನ ಹೊಗಳ್ತಾ ಇದ್ದಾನೆ ಅಂತ. ಒನ್ ಮೋರ್ ಶಾಟ್ ಆಗಿದ್ದರಿಂದ ಕಲ್ಯಾಣ್ ಮತ್ತೆ ವಾಪಸ್ ಅದೇ ಫ್ರೇಮಿಗೆ ಹೋಗ್ತಾರೆ. ನೀವು ನೋಡ್ಬೋದು, ಬರೀ ಅಭಿ, ಶ್ರಾವಣಿ, ವಿಕ್ಕಿ, ಸಂಯುಕ್ತ ಕಾಣಿಸ್ತಾ ಇಲ್ಲ, ಬರೀ ಕಲ್ಯಾಣ್ ಮತ್ತು ಮಮತಾ ಇದ್ದಾರೆ ಅಂತ. ಸಂಯುಕ್ತ ಇದ್ದಾರೆ, ಅವರು ಟ್ರೀಟ್ಮೆಂಟ್ ರೂಮಲ್ಲಿದ್ದಾರೆ.
ನೀವು ನೋಡ್ತಾ ಇರ್ಬೋದು, ಶ್ರಾವಣಿಯವ್ರ ಹತ್ರ ಸೀನ್ ಬಗ್ಗೆ ಡಿಸ್ಕಷನ್ ಆಗ್ತಿದೆ, ನೋಡ್ತಾ ಇದ್ದೀರಾ ಫ್ರೇಮಲ್ಲಿ. ಶಾರ್ಟ್ ಮಧ್ಯೆ ಒಂದು ಸಣ್ಣ ಕಾಮಿಡಿ. ಕ್ಯಾಮ್ರಾ ಪೊಸಿಷನ್ ಆಗೋ ಟೈಮ್ನಲ್ಲಿ ಕ್ಯಾಮ್ರಾ ವ್ಯೂ ಬ್ಲಾಕ್ ಚೇಂಜ್ ಆಗ್ತಾ ಇರುತ್ತೆ, ಪೊಸಿಷನ್ ಚೇಂಜ್ ಮಾಡ್ತಾ ಇರ್ತಾರೆ, ಲೆನ್ಸ್ ಚೇಂಜ್ ಮಾಡ್ತಾ ಇರ್ತಾರೆ. ಇಲ್ಲಿ ನಿಮಗೆ ಶುರುವಾಗುತ್ತೆ ನೋಡಿ, ಸಂಯುಕ್ತನ ಇಬ್ಬರು ನರ್ಸ್ಗಳು ಹಿಡ್ಕೊಂಡಿರ್ತಾರೆ. ಡಾಕ್ಟ್ರು ಇಂಜೆಕ್ಷನ್ ಕೊಡೋಕ್ಕೆ ಅಂತ ಬಂದಾಗ ಇವ್ರು ತುಂಬ ಡ್ರಾಮಾ ಶುರು ಮಾಡ್ತಾರೆ. ನನಗೇನೂ ಆಗಿಲ್ಲ, ನನ್ನ ಬಿಟ್ಬಿಡಿ ಅಂತ ಇಂಜೆಕ್ಷನ್ ಕೊಟ್ಟ ತಕ್ಷಣ ಅವರು ಮಂಪ್ಳಿಗೆ ಹೋಗ್ತಾರೆ. ಹಾಗೆ ನೋಡ್ತಾ ಇರಿ serialstarskannada YouTube channel. ನಾನು ನಾಗೇಶ್ ಮಾತಾಡ್ತಾ ಇರೋದು. Thank you.